ಓಂ ಶಾಂತಿ.
आओ योग करें, चलो योग करें, आओ योग करें, चलो योग करें।
ಓಂ ಶಾಂತಿ. ಅಂತಾರಾಷ್ಟ್ರೀಯ ಯೋಗ ದಿನದ ಅಂಗವಾಗಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಹಬ್ಬುವಾಡ ಇವರು ಆಯೋಜಿಸುತ್ತಿರುವ ಯೋಗ ಮತ್ತು ಯೋಗಾಸನ ಶಿಬಿರ ಉಚಿತವಾಗಿ ಅವರವರ ದೇಹದ ಸಮಸ್ಯೆಗಳಿಗೆ ಅನುಗುಣವಾದ ಯೋಗಾಸನ ಹಾಗೂ ಪ್ರಾಣಾಯಾಮ ಮತ್ತು ಮಾನಸಿಕ ಸಮಸ್ಯೆ, ಮಾನಸಿಕ ಒತ್ತಡದಿಂದ ಹೊರಬರಲು ಅಧ್ಯಾತ್ಮ ಜ್ಞಾನ ಮತ್ತು ಧ್ಯಾನದ ವಿಧಿಯನ್ನು ಕಲಿಸಿಕೊಡಲಾಗುವುದು. ಉಚಿತವಾಗಿ ನಡೆಯುತ್ತಿರುವ ಈ ಶಿಬಿರದ ಸ್ಥಳ ಬ್ರಹ್ಮಕುಮಾರಿ ಸಭಾಂಗಣ, ಗಿಂಡಿ ದೇವಸ್ಥಾನದ ಹತ್ತಿರ, New K H B Colony, Habbuwada, Karwar. ಸಮಯ ಬೆಳಗ್ಗೆ ಆರು ಗಂಟೆಯಿಂದ ಏಳು ಮೂವತ್ತರವರೆಗೆ. ನಾಳೆಯಿಂದಲೇ ಪ್ರಾ ತಮ್ಮ ಮನೋದೈಹಿಕ ಆರೋಗ್ಯಕ್ಕಾಗಿ, ಸಮಾಜದ ಸ್ವಾಸ್ಥ್ಯಕ್ಕಾಗಿ ತಾವೂ ಬನ್ನಿ, ತಮ್ಮವರನ್ನು ಕರೆತನ್ನಿ. ಸರ್ವರಿಗೂ ಹಾರ್ದಿಕ ಸ್ವಾಗತ. ಓಂ ಶಾಂತಿ.